ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವ್ರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಅಂಬಾಮಠ ಉಡಾ ಗ್ರಾಮದ ಶ್ರೀ ಪೊಲೀಸ್ ಪಾಟೀಲ್ ಬಸವರಾಜ್ ಗೌಡ್ರವರ ಹೊಲದಲ್ಲಿದ್ದೀವಿ, ಭತ್ತದ ಗದ್ದೆ.
ಪೊಲೀಸ್ ಪಟೇಲ್ ಬಸವರಾಜ್.
ಇದಕ್ಕೆ ನಾವು 4-5 ದಿನದಿಂದ, ಬರೀ ಒಂದು 5 ದಿನದಿಂದ ನೇಸರ್ ಮ್ಯಾಜಿಕ್ಕನ್ನು ಗೊಬ್ಬರ ಜೊತೆಗೆ ಕೊಡೋಕೆ ಹೇಳಿದ್ವಿ. ಫಸ್ಟ್ನೇ ಗೊಬ್ಬರ ಜೊತೆಗೆ 4-5 ದಿನದಲ್ಲಿ ತುಂಬ ಬದಲಾವಣೆ ಆಗೈತೆ. ಏನಂದರೆ ಇದು ಕೆಂಪು ಗಿಡದಿತ್ತು, ಕೆಂಪೆಲ್ಲ ಬಿಟ್ಟೋಗಿ ಇವತ್ತು ಕೆಂಪು ನೋಡೋಕ್ಕೂ ಇಲ್ಲ. ಆಮೇಲೆ ಬಡ್ಡೆ ಹೊಡ್ಯಾಕತ್ತೈತ್ರಿ, ಒಂದೇ ಗೊಬ್ಬರಕ್ಕೇ ಬಡ್ಡೆ ಹೊಡ್ಯಾಕತ್ತೈತೆ. ನೋಡ್ಬೋದು ನೀವೆಲ್ಲ, ಅದ್ಭುತವಾಗಿ ಬಡ್ಡೆ ಹೊಡ್ಯಾಕತ್ತಿರೋದು. ಆಮೇಲೆ ಗ್ರೋತ್ ಹಂಗೆ ಬಂದೈತೆ. ಇದ್ರಾಗ ಯಾವ್ದು ರೋಗ ಲಕ್ಷಣಗಳಿಲ್ಲ. ಕೊಳೆಬೆ ಅಂತಲೇ ಐತಲ್ಲ, ಅದು ಹೇಳಕ್ಕೆ ಹೆಸರು ಕೂಡ ಇಲ್ಲ ಇದ್ರೊಳಗೆ, ಕೊಳೆಬೆನೂ ಕೂಡಿಲ್ಲ. ಇದನ್ನು ನಾನು ಮಾತಾಡೋದಲ್ಲ, ನಮ್ಮ ಗೌಡ್ರು ಇದ್ದಾರ, ಅವ್ರ ಜೊತೆಗೆ ಮಾತಾಡ್ಸಮ್ಮ. ಗೌಡ್ರೆ ನಮಸ್ತೆ.
ನಮಸ್ತೆ.
ನಮಸ್ತೆ ಗೌಡ್ರೆ, ನಿಮ್ಮ ಹೊಲ ಈ ನೇಸರ್ ಮ್ಯಾಜಿಕ್ ಹಾಕಿನ ಮುಂಚೆಗೆ ಹೆಂಗಿತ್ತು, ಈಗೇನಾಯಿತು?
ನಮಸ್ತೆ. ಏ ಚೆನ್ನಾಗಿ ಬಂದೈತೆ ರೀ, ಭಾರಿ ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗಿ ಬರುತ್ತೆ. ಅದಕ್ಕಿಂತ ಮುಂಚೆಗೆ ಹೆಂಗಿತ್ತು ರೀ ಸರ್?
ಹ್ಞೂ ಏ ಅದು ಮುಂಚೆ ಕೆಂಪಗಿತ್ತು ರೀ, ಎಲ್ಲ ಬೆಳಕಂತಿತ್ತು.
ಹಾಂ,
ಆದ್ರೆ ಈಗ ಭಾರಿ ಪುಡಿ ಹಾಕಿ ತೆಗಿದ್ದು ಚೆನ್ನಾಗಿ ಬಂದೈತೆ ರೀ.
ಚೆನ್ನಾಗಿ ಮಾತ.
ಹ್ಞೂ
ಉಳ್ದಂಥ ರೈತರೆಲ್ಲ ಈ ಪುಡಿನ ಬಳಸ್ಬೋದನ್ರಿ ಧೈರ್ಯವಾಗಿ?
ಏ ಆರಾಮಾಗಿ ಬಳಸ್ಬೋದು, ಆರಾಮಾಗಿ ಬಳಸ್ಬೋದು.
ಬಳಸ್ಬೋದಲ್ರಿ? ರಿಸಲ್ಟ್ ಐತಲ್ರಿ ಇದು?
ಹ್ಞೂ ರಿಸಲ್ಟ್ ಐತೆ ರೀ.
ಎಷ್ಟು ದಿನದಾಗ ಗೊತ್ತಾಗೈತೆ ರಿಸಲ್ಟ್ ನಿಮಗೆ?
ನಮಗೆ 4-5 ದಿನದಿಂದ ಹಾಕಿದ 4 ದಿನದಾಗ ಚೇಂಜ್ ಆಕತೈತಿ ನೋಡಿರಿ.
ಚೇಂಜ್ ಆಗ್ಬಿಟ್ಟದೆ, ಹೌದಲ್ರಿ?
ಹೌದು ಹೌದು,
ಓಕೆ ಸರ್, thank you. ನಿಮಗೆ ಇದು ಖುಷಿ ಕೊಟ್ಟೈತೆ.
ಖುಷಿ ಕೊಟ್ಟೈತೆ ರೀ.
Thank you sir, thank you sir.
ಹ್ಞೂ ಈ ಹೊಲ್ಕಿನ ಆ ಹೊಲ ಚೆನ್ನಾಗೈತೆ ಬರ್ರಿ.
ಇನ್ನೊಂದು ಹೊಲ ಚೆನ್ನಾಗೈತಲ್ರಿ?
ಹ್ಞೂ ಇನ್ನೂ ಇದಕ್ಕಿಂತ ಚೆನ್ನಾಗೈತೆ ಬರ್ರಿ, ತೋರಿಸ್ತೀನಿ. ಹ್ಞೂ
ಹೌದೌದು, ಓಕೆ, thank you. ಹಾಗಾಗಿ ಉಳಿದಂಥ ನನ್ನ ಅನ್ನದಾತ ಬಂಧುಗಳೇ, ನೀವು ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತಂದೇಳಿ ತಾತ್ಸಾರ ಮಾಡೋದು ಬೇಡ. ತುಂಬ ಅದ್ಭುತವಾಗಿ ರಿಸಲ್ಟ್ ಕೊಡತಕ್ಕಂಥದ್ದು ಆರ್ಗ್ಯಾನಿಕ್ ಪ್ರಾಡಕ್ಟೇ. ಇವತ್ತು ಯಾವ ಕೆಮಿಕಲ್ಲು ಕೂಡ ಈ ಕೊಳವೆ ರೋಗನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಬಟ್ ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ ನೇಸರ್ ಮ್ಯಾಜಿಕ್ಕು ಅದ್ಭುತವಾಗಿ ಏನಂದರೆ ಕೊಳವೆ ರೋಗ ಜೊತೆಗೆ ಇಲ್ಲಿ ಇನ್ನೂ ಉಳಿದಂಥ ಕೆಂಪು ರೋಗಗಳು ಕಂಟ್ರೋಲ್ ಮಾಡ್ಕೊಂಡು ಬಡ್ಡೆ ಹೊಡಿಸ್ಕೊಂಥ ಕೆಲಸ ನಡೆದತ್ತೆ. ಆಮೇಲೆ ಗ್ರೋತ್ ಚೆನ್ನಾಗಿ ಬರೋಕತ್ತೈತೆ, ರೋಗ ಲಕ್ಷಣಗಳು ಇಲ್ಲ. ಹಾಗಾಗಿ ಕಡಿಮೆ ಖರ್ಚಲ್ಲಿ ನಾವು ಗೊಬ್ಬರ ಕೂಡ ಕಡಿಮೆ ಹಾಕ್ಸಿದ್ದೀವಿ. ಹಾಗಾಗಿ ಈ ನೇಸರ್ ಮ್ಯಾಜಿಕನ್ನು ಪ್ರತಿಯೊಬ್ಬರು ಬಳಸ್ಕೊಂಡು ಇದರ ಲಾಭವನ್ನು ಪಡ್ಕೋಬೇಕಂತ ಹೇಳ್ತಾ ಈ ಮೂಲಕ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ ಊರ್ವಿ. ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಬೆಳಗುರ್ಕಿ ಗ್ರಾಮದ ಶ್ರೀ ವೆಂಕನಗೌಡ ಸರ್ ಅವರ ಹೊಲದಲ್ಲಿದ್ದೀವಿ. ಇವರು ನಮ್ಮ ಈ ಗದ್ದೆ ಏನೈತಲ್ಲ, ಈ ಗದ್ದೆಗೆ ನಮ್ಮ ನೇಸರ್ ಮ್ಯಾಜಿಕ್ ಊರ್ವಿ ಕಂಪ್ನಿಯ ನೇಸರ್ ಮ್ಯಾಜಿಕನ್ನು ಆಯುರ್ವೇದಿಕ್ ಆರ್ಗ್ಯಾನಿಕ್ ಪ್ರಾಡಕ್ಟ್, ಅದ್ಭುತವಾದಂಥ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಬಳಸಿದರು. ಬಳಸಿದ್ರಿಂದ ಏನಾಗೈತೆ, ತುಂಬ ಚೆನ್ನಾಗಿ ಗ್ರೋತ್ ಬಂದೈತೆ, ಬಡ್ಡೆಗಳ ಪ್ರಮಾಣನೂ ಚೆನ್ನಾಗಿ ಬಂದೈತೆ. ಇದು ಫಸ್ಟ್ನೇ ಗೊಬ್ಬರ ಜೊತೆಗೆ ನಾವು ಕೊಟ್ಟಿದ್ವಿ. ನೀವು ಇಲ್ಲಿ ನೋಡ್ಬೋದು, ಈ ಥರ ಅದ್ಭುತವಾಗಿ ಇವತ್ತು ಬಂದೈತೆ. ಇದೇನಂದ್ರೆ ಸವಳು ಮಾಡಿರಿ, ಕರಗಂತವಲ್ಲ, ಒಂದೇ ಒಂದು ಬಡ್ಡೆ ಕೂಡ ಎಲ್ಲಿ ಕರಗಿಲ್ಲ. ಇದನ್ನು ನಾನು ಹೇಳೋದಲ್ಲ, ಸರ್ ಜೋಡಿ ಮಾತಾಡ್ತೀನಿ. ಧನ್ಯರು ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ. ಈ ನೇಸರ್ ಮ್ಯಾಜಿಕನ್ನು ಯೂಸ್ ಮಾಡಿದ್ರಲ್ಲ ಗೊಬ್ಬರ ಜೊತೆಗೆ, ಇದ್ರ ರಿಸಲ್ಟ್ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲ ಸರ್, ಕರಿಗೆ ಹೋಗೋ ಮಡಿಗಳು ಹಾಕಿದ್ನಿ ಸರ್, ಅದ್ರಾಗೆ ಚೆನ್ನಾಗಿ ಬಂದೈತೆ.
ಹಾಂ ರೀ. ಹಾಂ ಹಾಂ, ಇದಕ್ಕೆ ಹಾಕಿಲ್ಲ, ಇದು ಕರಗಲಾರ್ದ ಮಡಿಗಳು ರೀ.
ಕರಗ್ಲಾರ್ದ ಮಡಿ ಈ ಕಡೆಗೆ ಇದಾವೆ ರೀ, ವೀಡಿಯೋ ಮಾಡಿ. ಹಾಕಿಲ್ಲ.
ಇದು ಚಲೋ ಹೊಲ, ಗದ್ದೆ ಚೀರ ಚೆನ್ನಾಗಿ ಬರೋದು ಅಂಥದಕ್ಕೆ ಇವ್ರು ಹಾಕಿರ್ಲಿಲ್ಲ. ಅದನ್ನ ನೋಡೋಣ, ಟೆಸ್ಟ್ ಮಾಡಮ್ಮ ಅಂತಂದೇಳಿ ಕೊಟ್ಟಿದ್ವಿ. ಇದು ಆಟಕ್ಕೊಂದು ಚೆನ್ನಾಗಿಲ್ಲ ಈಗ, ಬಟ್ ಕರಗಂಥ ಮಡಿ ತುಂಬ ಚೆನ್ನಾಗಿ ಬರುತ್ತೆ. ನೇಸರ್ ಮ್ಯಾಜಿಕ್ ಯೂಸ್ ಮಾಡಿದಂಥ ಮಡಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕ್ರಿ ದನಾರ?
ಹೌದು ಸರ್.
ತುಂಬ ಚೆನ್ನಾಗಿ ಇದು ಬಂದೈತೆ. ಚಲೋ ಹೊಲ ಕರೆಕ್ಟಾಗಿ ಬಂದಿಲ್ಲ, ಬಟ್ ಕರಗಂತ ಮಡಿನೇ ಚೆನ್ನಾಗಿ ಬಂದೈತೆ.
ಬಂದಿಲ್ಲ.
ಹೌದಾ?
ಹಾಂ,
ಉಳಿದಂಥ ಎಲ್ಲ ರೈತರಿಗೆ ಇದನ್ನು ಬಳಸಕ್ಕೆ ಹೇಳ್ತಾರೆ ಸರ್?
ಹೇಳ್ತೀನಿ ಸರ್.
ಚೆನ್ನಾಗೈತಲ್ಲ ರಿಸಲ್ಟ್?
100% ಬಳಸ್ರಿ.
ಧೈರ್ಯವಾಗಿ ಬಳಸಬಹುದು. ಆಮೇಲೆ ಇನ್ನೂ ಒಂದು ವಿಚಾರ ಅಂದರೆ, ನಾನು ಸ್ಟಾರ್ಟಿಂಗ್ ಇದನ್ನು ಕೊಡೋಕೆ ಬಂದಾಗ, ನಿಮ್ಮ ಹೊಲ ವಿಸಿಟ್ ಮಾಡೋಕೆ ಬಂದಾಗ ಕೊಳವೆ ಇತ್ತು ಇದ್ರೊಳಗೆ, ಸಾಕಷ್ಟು ಕೊಳವೆ ರೋಗ ಇತ್ತು.
ಹೌದು,
ಇವತ್ತು ಕೊಳವೆ ರೋಗದ ಪ್ರಮಾಣ ಪೂರ್ತಿ ಕಡಿಮೆ ಐತೆ.
ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಹೌದ್ರಾ? ಇದನ್ನು ಬಳಸೋದ್ರಿಂದ ಏನಾಗುತ್ತೆ ಅಂತ ಉಳಿದಂಥ ರೈತರೇ, ಅನ್ನದಾತರೇ, ಇದನ್ನು ಬಳಸೋದ್ರಿಂದ ಬೆಳೆ ಒಗರಾಗತ್ತೆ, ಸ್ವೀಟ್ನೆಸ್ ಇರಲ್ಲ. ಒಗರಾದ ಸಲುವಾಗಿ ಏನಾಗುತ್ತಾ, ಹುಳ ಏನೈತಲ್ಲ, ಕೊಳವೆ ಮಾಡೋಂಥ ಹುಳ ಅದನ್ನು ತಿನ್ನೋಕೆ ಇಷ್ಟಪಡಲ್ಲ. ಅದು ಅಲ್ಲಿಂದ ಹೊರಗೆ ಹೋಗಕ್ಕೆ ಇಷ್ಟಪಡುತ್ತಾ, ಅದಕ್ಕೆ ಕಿರಿಕಿರಿ ಉಂಟಾಗುತ್ತೆ. ಹಾಗಾಗಿ ಅದು ಅಲ್ಲಿಂದ ಹೊರಟು ಬಿಡುತ್ತಾ. ಹಂಗಾಗಿ ಇವತ್ತು ನೀವು ಇಲ್ಲಿ ನೋಡ್ಬೋದು, ಕೊಳವೆ ಪ್ರಮಾಣ ಕೂಡ ತುಂಬ ಕಡಿಮೆ ಐತಿ ಹೊಲದಲ್ಲಿ. ಈ ಭಾಗದಲ್ಲಿ ಕೊಳವೆ ಸಂಖ್ಯೆ ಜಾಸ್ತಿನೇ ಇರ್ತದೆ. ಮತ್ತು ಒಳ್ಳೆ ಗ್ರೋತಿಂಗ್ ಬಂದೈತೆ, ಒಳ್ಳೆ ಗ್ರೀನ್ನೆಸ್ಸು ಬಂದೈತೆ. ನೋಡ್ಬೋದು, ಪ್ರತಿ ಬಡ್ಡೆ ಕೂಡ ಇವತ್ತು ಆಲ್ರೆಡಿ ಮರಿ ಸ್ಟಾರ್ಟ್ ಅದ. ಹೀಗೆ ನನ್ನ ಉಳಿದಂಥ ಎಲ್ಲ ಅನ್ನದಾತ ಬಂಧುಗಳು ನಮ್ಮ ಊರು ಕಂಪನಿಯ ಅದ್ಭುತವಾದಂಥ ಪ್ರಾಡಕ್ಟ್ ನೇಸರ್ ಮ್ಯಾಜಿಕನ್ನು ಬಳಸ್ಕೊಂಡು ತಮ್ಮ ಖರ್ಚು ವೆಚ್ಚಗಳು ಕಡಿಮೆ ಮಾಡ್ಕೊಂಡು ಒಳ್ಳೆ ಲಾಭದಾಯಕ ಕೃಷಿ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ ಊರ್ವಿ.